ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದುಬಿಟ್ಟು ನಮ್ಮೆಲ್ಲರ ಪ್ರೀತಿಯ ಕರ್ನಾಟಕದ ಕನ್ನಡದ ಹೆಮ್ಮೆಯ ಸಿನಿಮಾ ಕಾಂತಾರ ಟೂ ತ್ರೀ ದೊಡ್ಡ ಬಿಗ್ ಅಪ್ಡೇಟ್ ಬಂದಿದೆ ರೀ. ಅದು ಏನಪ್ಪ ಅಂದ್ರೆ, ಫಸ್ಟ್ ಹೇಳ್ಬೇಕಪ್ಪ ಅಂದ್ರೆ ಕಾಂತಾರ ಮೂವಿ ಆಸ್ಟ್ರೇಲಿಯಾದಾಗ ಮತ್ತು ನ್ಯೂಜಿಲ್ಯಾಂಡ್ದಾಗ ರಿಲೀಸ್ ಮಾಡೋಕೆ ಪ್ಲ್ಯಾನಿಂಗ್ ಮಾಡ್ಯಾರ ರೀ. ಹಾಗೆ ಎಂಟೈರ್ ಇಂಡಿಯಾದಾಗ ರಿಲೀಸ್ ಆಗ್ತಾರೆ. ಹಾಗೆ ಆ ನಂತರ ಬಂದುಬಿಟ್ಟು ಕಾಂತಾರ ಟು ಇದೇ ಅಕ್ಟೋಬರ್ ಎರಡು ತಾರೀಕು ರೀ. ಎಲ್ಲರ ಥಿಯೇಟ್ರ್ನಾಗ ಎಲ್ಲ ಕಡೆ ಎಲ್ಲ ಆಲ್ ಓವರ್ ಇಂಡಿಯಾದಾಗ ಥಿಯೇಟ್ರ್ನಾಗ ಬರ್ತದೆ ರೀ. ಅದು ಹೆಮ್ಮೆಯ ವಿಷಯ ರೀ. ನಮ್ಮ ಕನ್ನಡದ ದೊಡ್ಡ ಬಜೆಟ್ ಸಿನಿಮಾ ರೀ ಇದು. ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ದೊಡ್ಡ ಬಜೆಟ್ ಸಿನಿಮಾ ಅಂದ್ರೆ ಇದೆ ರೀ ಕಾಂತಾರ ಟು. ಈ ಸಿನಿಮಾನೇ ಈಗ ಅಕ್ಟೋಬರ್ ಎರಡು ತಾರೀಕು ರಿಲೀಸ್ ಆಗುತ್ತೆ ರೀ. ಬಟ್ ಒಂದು ಮೇನ್ ಏನಪ್ಪ ಅಂದ್ರೆ ಯಾವುದೋ ಸಾಂಗು ರಿಲೀಸ್ ಮಾಡಿಲ್ಲ, ಟ್ರೈಲರು ರಿಲೀಸ್ ಮಾಡಿಲ್ಲ, ಏನೂ ರಿಲೀಸ್ ಮಾಡಿಲ್ಲ ರೀ. ಆದರೂ ಇನ್ನೇನು ನಿಯರ್ ಅದ ರಿಲೀಸ್ ಡೇಟ್ ರೀ, ಒನ್ ಮಂತ್ ಮೇಲೆ ಆಗಿ. ಆದ್ರೆ ಪ್ರಮೋಷನ್ ಹೆಂಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಹೆಸರೇ ಆ ಥರ ಬ್ರ್ಯಾಂಡ್ ಅದ ರೀ ಕಾಂತಾರ ಅನ್ನೋದು. ಆ ಹೆಸ್ರು ಮೇಲೆ ಥಿಯೇಟ್ರಿಗೆ ಬಂದ್ರೆ ನೋಡ್ತಾರೆ ಮಂದಿ ರೀ. ಯಾರೆಲ್ಲ ಕಾಂತಾರ ಮೂವಿ ಕಾಯ್ತಾ ಇದ್ದೀರ ಅವ್ರು ತಪ್ಪದೆ ಕಮೆಂಟ್ ಮಾಡಿ ಹೇಳಿ ಕಾಂತಾರ ಮೂವಿ ವೇಟಿಂಗ್ ಅಂತ. ಹಾಗೆ ತಪ್ಪದೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.